ಯೋಗವಾಹಕಗಳಲ್ಲಿ ಇದು ಒಂದು. ನಿಮ್ಮ ಆಪ್ಷನ್ಸ್: ವಿಸರ್ಗ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ನಿಮ್ಮ ಸಮಯ. ಸರಿಯಾದ ಉತ್ತರ ಅಲ್ಪಪ್ರಾಣ. ಅನುನಾಸಿಕಗಳು ಎಷ್ಟು? ನಿಮ್ಮ ಆಪ್ಷನ್ಸ್: 4, 5, 6, 8. ನಿಮ್ಮ ಸಮಯ. ಸರಿಯಾದ ಉತ್ತರ 5. ಇವು ಮೂರ್ಧನ್ಯ ಧ್ವನಿಗಳು. ನಿಮ್ಮ ಆಪ್ಷನ್ಸ್: ಕಚ, ಹಪ, ಟಡ್, ಸರ. ನಿಮ್ಮ ಸಮಯ. ಸರಿಯಾದ ಉತ್ತರ ಟ, ಢ. ಯೋಗವಾಹಕಗಳು ಎಷ್ಟು? ನಿಮ್ಮ ಆಪ್ಷನ್ಸ್: 10, 4, 6, 2. ನಿಮ್ಮ ಸಮಯ. ಸರಿಯಾದ ಉತ್ತರ 4. ಶಬ್ದಾನುಶಾಸನವನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್: ಜಯಕೀರ್ತಿ, ಭಟ್ಕಾಳಂಕ, ಸೋಮೇಶ್ವರ, ಎರಡನೇ ನಾಗವರ್ಮ. ನಿಮ್ಮ ಸಮಯ. ಸರಿಯಾದ ಉತ್ತರ ಭಟ್ಕಾಳಂಕ. ಪಾಠಶಾಲೆ ಪದದಲ್ಲಿನ ಇ ಎಂಬುದು? ನಿಮ್ಮ ಆಪ್ಷನ್ಸ್: ಅಲ್ಪಪ್ರಾಣ, ಮಹಾಪ್ರಾಣ, ಅಕ್ಷರ, ದೀರ್ಘಾಕ್ಷರ, ಅನುನಾಸಿಕ. ನಿಮ್ಮ ಸಮಯ. ಸರಿಯಾದ ಉತ್ತರ ಮಹಾಪ್ರಾಣಾಕ್ಷರ. ಪ, ಭ, ಮ ಧ್ವನಿಗಳನ್ನು ಹೀಗೆ ವರ್ಗಿಸುತ್ತಾರೆ. ನಿಮ್ಮ ಆಪ್ಷನ್ಸ್: ದಂತ್ಯ, ಓಷ್ಠ್ಯ, ತಾಲವ್ಯ, ಮೂರ್ಧನ್ಯ. ನಿಮ್ಮ ಸಮಯ.
ಓಷ್ಠ್ಯ. ಶಬ್ದ ಸ್ಮೃತಿಯು ಈ ಕೃತಿಯ ಒಂದು ಭಾಗವಾಗಿದೆ. ನಿಮ್ಮ ಆಪ್ಷನ್ಸ್: ಕವಿರಾಜ ಮಾರ್ಗ, ಕಾವ್ಯಾವಲೋಕನ, ಶಬ್ದಮಣಿ ದರ್ಪಣ, ಶಬ್ದಾನುಶಾಸನ. ನಿಮ್ಮ ಸಮಯ. ಸರಿಯ ಕಾವ್ಯಾವಲೋಚನ. ಶಬ್ದಮಣಿ ದರ್ಪಣವು ಪ್ರಧಾನವಾಗಿ ಈ ಕೃತಿಯನ್ನು ಅನುಸರಿಸಿದೆ. ನಿಮ್ಮ ಆಪ್ಷನ್ಸ್: ಕರ್ನಾಟಕ ಶಬ್ದಮಂಜರಿ, ಶಬ್ದಲಕ್ಷಣ ದೀಪಿಕೆ, ಶಬ್ದಸ್ಮೃತಿ, ಶಬ್ದಾನುಶಾಸನ. ನಿಮ್ಮ ಸಮಯ. ಸರಿಯಾದ ಉತ್ತರ ಶಬ್ದಲಕ್ಷಣ ದೀಪಿಕೆ. ಶಬ್ದವನ್ನು ದ್ರವ್ಯವೆಂದು ಸ್ವೀಕರಿಸಿದವರು? ನಿಮ್ಮ ಆಪ್ಷನ್ಸ್: ಬೌದ್ಧರು, ಜೈನರು, ಬ್ರಾಹ್ಮಣರು, ಲಿಂಗಾಯತರು. ನಿಮ್ಮ ಸಮಯ. ಸರಿಯಾದ ಉತ್ತರ